Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಹದಿಮೂರನೇ ಅಧ್ಯಾಯವಾದ ಘನಾಕೃತಿಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಪ್ರಶ್ನೆ ಒಂದು, ಮುಂದಿನ ಘನಗಳ ಲಂಬ ಅಥವಾ ನೀಳ ಅಥವಾ ಅಡ್ಡ ಕತ್ತರಿಸುವಿಕೆಯಿಂದ ನೀವು ಪಡೆಯುವ ಅಡ್ಡ ಛೇದವು ಯಾವುದು? ನೋಡಿ ಮಕ್ಕಳೇ, ಇಲ್ಲಿ ಕೆಲವೊಂದು ವಸ್ತುಗಳ ಹೆಸರನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಲಂಬವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬರುತ್ತೆ ಮತ್ತು ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬರುತ್ತೆ ಅಂತ ನೀವು ಪರೀಕ್ಷಿಸಬೇಕು. ನೋಡಿ, ಇಲ್ಲಿ ಒಂದು ಇಟ್ಟಿಗೆ ಅಂತ ಕೊಟ್ಟಿದ್ದಾರೆ, ಒಂದು ದುಂಡಾಗಿರುವ ಸೇಬು, ಒಂದು ದಾಳ, ಒಂದು ವೃತ್ತಾಕಾರದ ಕೊಳವೆ, ಒಂದು ಶಂಕುವಿನ ಆಕೃತಿಯ ಐಸ್ ಕ್ರೀಮ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಪರೀಕ್ಷಿಸೋಣ ಮಕ್ಕಳೇ. ನೀವು ಸಹ ಇದೇ ರೀತಿಯಲ್ಲಿ ಬರ್ಕೊಳ್ಳಿ ಮಕ್ಕಳೇ. ಇಲ್ಲಿ ಘನಗಳು, ಲಂಬ ಅಥವಾ ನೀಳ, ಇಲ್ಲಿ ಅಡ್ಡ. ಈಗ ಒಂದೊಂದೇ ವಸ್ತುಗಳನ್ನು ಪರೀಕ್ಷಿಸೋಣ ಮಕ್ಕಳೇ. ನೋಡಿ ಮಕ್ಕಳೇ, ಮೊದಲನೇದು ಒಂದು ಇಟ್ಟಿಗೆ ಅಂತ ಕೊಟ್ಟಿದ್ದಾರೆ. ನಾವು ಉದಾಹರಣೆಯಾಗಿ ಈ ರೀತಿ ಒಂದು ಎರೇಸರನ್ನು ತೆಗೆದುಕೊಂಡ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಲಂಬವಾಗಿ ಮತ್ತು ಅಡ್ಡವಾಗಿ ಕತ್ತರಿಸ್ಬಿಟ್ಟು ನೋಡೋಣ ಯಾವ ಆಕೃತಿ ಬರುತ್ತೆ ಅಂತ. ನೋಡಿ, ಇಟ್ಟಿಗೆನೂ ಸಹ ಇದೇ ರೀತಿ ಇರುತ್ತೆ ಅಲ್ವಾ ಮಕ್ಕಳೇ? ಹಾಗಾದರೆ ಇದನ್ನು ನಾವು ಲಂಬವಾಗಿ ಕತ್ತರಿಸೋಣ. ಲಂಬವಾಗಿ ಅಂದರೆ ಈ ರೀತಿ ಮಕ್ಕಳೇ. ನೋಡಿ ನೋಡಿ ಮಕ್ಕಳೇ, ಲಂಬವಾಗಿ ಕತ್ತರಿಸಿದ್ದೀವಿ. ಲಂಬವಾಗಿ ಇಟ್ಟಿಗೆಯನ್ನು ಕತ್ತರಿಸಿದಾಗ ನಮಗೆ ಇಲ್ಲಿ ಸಿಗ್ತಕ್ಕಂತಹ ಆಕೃತಿ ಯಾವುದು? ಆಯತಾಕೃತಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಇದನ್ನು ಅಡ್ಡವಾಗಿ ಕತ್ತರಿಸೋಣ ಮಕ್ಕಳೇ. ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬರುತ್ತೆ ಅಂತ ನೋಡೋಣ. ಅಡ್ಡವಾಗಿ ಅಂದರೆ ಹೀಗೆ ಮಕ್ಕಳೇ. ಅಡ್ಡವಾಗಿ ಕತ್ತರಿಸಿದಾಗಲೂ ಸಹ ನಮಗೆ ಆಯತಾಕೃತಿನೇ ಸಿಗುತ್ತೆ ಮಕ್ಕಳೇ. ಹಾಗಾಗಿ ಒಂದು ಇಟ್ಟಿಗೆಯನ್ನ ಲಂಬವಾಗಿ ಕತ್ತರಿಸಿದಾಗಲೂ ಸಹ ನಮಗೆ ಆಯತಾಕೃತಿ ಸಿಗುತ್ತೆ, ಅಡ್ಡವಾಗಿ ಕತ್ತರಿಸಿದಾಗಲೂ ಸಹ ಆಯತಾಕೃತಿನೇ ಸಿಗುತ್ತೆ. ಒಂದು ದುಂಡಾಗಿರುವ ಸೇಬು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನ ಲಂಬವಾಗಿ ಮತ್ತು ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬರುತ್ತೆ ಅಂತ ನೋಡೋಣ. ನೋಡಿ ಮಕ್ಕಳೇ, ನಾನೊಂದು ಇಲ್ಲಿ ಆಪಲನ್ನು ತೆಗೆದುಕೊಂಡಿದ್ದೀನಿ. ಇದನ್ನ ಲಂಬವಾಗಿ ಕತ್ತರಿಸೋಣ, ಆಗ ಯಾವ ಆಕೃತಿ ಬರುತ್ತೆ ಅಂತ ನೋಡೋಣ. ಇವಾಗ ಲಂಬವಾಗಿ ಕತ್ತರಿಸ್ತಾ ಇದ್ದೀನಿ ನೋಡಿ ಮಕ್ಕಳೇ. ಯಾವ ಆಕೃತಿ ಬರುತ್ತೆ ಮಕ್ಕಳೇ? ನೋಡಿ, ಲಂಬವಾಗಿ ಕತ್ತರಿಸಿದಾಗ ವೃತ್ತ ಬರುತ್ತೆ ಅಲ್ವಾ? ವೃತ್ತಾಕೃತಿಯನ್ನು ನಾವು ನೋಡ್ತೀವಿ. ನೋಡಿ, ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಾವು ಒಂದು ಸೇಬನ್ನ ಲಂಬವಾಗಿ ಕತ್ತರಿಸಿದಾಗ ನಾವು ವೃತ್ತಾಕೃತಿಯನ್ನ ಪಡಿತೀವಿ. ನೋಡಿ ಮಕ್ಕಳೇ, ಒಂದು ಆಪಲನ್ನ ಅಡ್ಡವಾಗಿ ಕತ್ತರಿಸಿ ನೋಡೋಣ.
ನೋಡಿ ಮಕ್ಕಳೇ, ಇವಾಗ ಆ್ಯಪಲನ್ನು ಅಡ್ಡವಾಗಿ ಕತ್ತರಿಸಿದ್ದೀನಿ. ಯಾವ ಆಕೃತಿ ಬರುತ್ತೆ ಅಂತ ನೋಡೋಣ. ನೋಡಿ, ಆ್ಯಪಲನ್ನು ಅಡ್ಡವಾಗಿ ಕತ್ತರಿಸಿದಾಗ ವೃತ್ತಾಕೃತಿನೇ ಬರುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಆ್ಯಪಲನ್ನು ಲಂಬವಾಗಿ ಕತ್ತರಿಸಿದಾಗಲೂ ಸಹ ನಾವು ವೃತ್ತಾಕೃತಿಯನ್ನೇ ನೋಡ್ತೀವಿ, ಅಡ್ಡವಾಗಿ ಕತ್ತರಿಸಿದಾಗಲೂ ಸಹ ನಮಗೆ ವೃತ್ತಾಕೃತಿನೇ ಸಿಗುತ್ತೆ. ಹಾಗಾಗಿ ಈ ರೀತಿ ಬರೆಯಿರಿ ಮಕ್ಕಳೇ. ಒಂದು ದುಂಡಾಗಿರುವ ಸೇಬು ಲಂಬವಾಗಿ ಕತ್ತರಿಸಿದಾಗ ವೃತ್ತಾಕೃತಿ ಸಿಗುತ್ತೆ, ಅಡ್ಡವಾಗಿ ಕತ್ತರಿಸಿದಾಗಲೂ ಸಹ ನಾವು ವೃತ್ತವನ್ನೇ ನೋಡ್ತೀವಿ. ನಂತರ ನೋಡಿ ಮಕ್ಕಳೇ, ಒಂದು ದಾಳ ಅಂತ ಕೊಟ್ಟಿದ್ದಾರೆ. ದಾಳವನ್ನ ಲಂಬವಾಗಿ ಕತ್ತರಿಸಿದಾಗ ಮತ್ತು ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬರುತ್ತೆ ಅಂತ ನೋಡೋಣ. ನೋಡಿ ಮಕ್ಕಳೇ, ಡೈಸ್ ದಾಳ ಈ ರೀತಿ ಇರುತ್ತೆ ಅಲ್ವಾ, ಈ ರೀತಿ ಚೌಕವಾಗಿರುತ್ತೆ ಅಲ್ವಾ ಮಕ್ಕಳೇ. ಇದನ್ನ ಲಂಬವಾಗಿ ಕತ್ತರಿಸೋಣ. ನೋಡಿ ಮಕ್ಕಳೇ, ಲಂಬವಾಗಿ ಕತ್ತರಿಸಿದ್ದೀವಿ. ನೋಡಿ ಮಕ್ಕಳೇ, ಲಂಬವಾಗಿ ಕತ್ತರಿಸಿದಾಗ ಇಲ್ಲಿ ಯಾವ ಆಕೃತಿ ಬಂದಿದೆ ಮಕ್ಕಳೇ? ಇಲ್ಲಿ ಚೌಕಾಕೃತಿನೇ ಬಂದಿದೆ. ಲಂಬವಾಗಿ ಕತ್ತರಿಸಿದಾಗಲೂ ಸಹ ಚೌಕಾಕೃತಿನೇ ಬಂದಿದೆ. ಇದನ್ನ ಅಡ್ಡವಾಗಿ ಕತ್ತರಿಸಿ ನೋಡೋಣ. ನೋಡಿ ಮಕ್ಕಳೇ, ಲಂಬವಾಗಿ ಕತ್ತರಿಸಿದಾಗಲೂ ಸಹ ನಮಗೆ ಚೌಕಾಕೃತಿ ಸಿಕ್ಕಿತ್ತು, ಅಡ್ಡವಾಗಿ ಕತ್ತರಿಸಿದಾಗಲೂ ಸಹ ನಮಗೆ ಚೌಕಾಕೃತಿನೇ ಸಿಗ್ತಾ ಇದೆ. ಹಾಗಾಗಿ ಈ ರೀತಿ ಬರೆಯಿರಿ ಮಕ್ಕಳೇ. ನೋಡಿ, ಒಂದು ದಾಳ ಲಂಬವಾಗಿ ಕತ್ತರಿಸಿದಾಗ ಚೌಕಾಕೃತಿ ಸಿಕ್ಕಿದೆ, ಅಡ್ಡವಾಗಿ ಕತ್ತರಿಸಿದಾಗಲೂ ಸಹ ಚೌಕಾಕೃತಿನೇ ಸಿಕ್ಕಿದೆ. ನಂತರ ಒಂದು ವೃತ್ತಾಕಾರದ ಕೊಳವೆಯನ್ನ ನೋಡೋಣ. ಒಂದು ವೃತ್ತಾಕಾರದ ಕೊಳವೆಯನ್ನ ಲಂಬವಾಗಿ ಕತ್ತರಿಸಿದಾಗ ಮತ್ತು ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬರುತ್ತೆ ಅಂತ ನೋಡೋಣ. ನೋಡಿ ಮಕ್ಕಳೇ, ಒಂದು ವೃತ್ತಾಕಾರದ ಕೊಳವೆಯನ್ನ ತೆಗೆದುಕೊಂಡಿದ್ದೀನಿ. ಇಲ್ಲಿ ವೃತ್ತ ಇದೆ ಅಲ್ವಾ ಮಕ್ಕಳೇ, ಈ ವೃತ್ತಾಕಾರದ ಕೊಳವೆಯನ್ನ ತೆಗೆದುಕೊಂಡಿದ್ದೀನಿ.
ನೋಡಿ ಮಕ್ಕಳೇ, ಈ ವೃತ್ತಾಕಾರದ ಕೊಳವೆಯನ್ನು ಲಂಬವಾಗಿ ಕತ್ತರಿಸೋಣ.
ಮಕ್ಕಳೇ, ನಾವು ಲಂಬವಾಗಿ ಕತ್ತರಿಸಿದಾಗ ನಮಗೆ ವೃತ್ತಾಕಾರ ಸಿಕ್ಕಿದೆ. ನೋಡಿ, ಲಂಬವಾಗಿ ಕತ್ತರಿಸಿದಾಗ ವೃತ್ತಾಕಾರ ಸಿಕ್ಕಿದೆ ಅಲ್ವಾ ಮಕ್ಕಳೇ. ನಂತರ ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಸಿಗುತ್ತೆ ಅಂತ ನೋಡೋಣ. ನೋಡಿ ಮಕ್ಕಳೇ, ಅಡ್ಡವಾಗಿ ಕತ್ತರಿಸಿದೀವಿ, ಯಾವ ಆಕೃತಿ ಸಿಕ್ಕಿದೆ ಮಕ್ಕಳೇ? ಅಡ್ಡವಾಗಿ ಕತ್ತರಿಸಿದಾಗ ನಮಗೆ ಆಯತಾಕೃತಿ ಸಿಕ್ಕಿದೆ ಮಕ್ಕಳೇ ಅಲ್ವಾ. ಅಡ್ಡವಾಗಿ ನಾವು ಈ ವೃತ್ತಾಕಾರದ ಕೊಳವೆಯನ್ನು ಕತ್ತರಿಸಿದಾಗ ಆಯತಾಕೃತಿ ಸಿಕ್ಕಿದೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾಗಿ ಈ ರೀತಿ ಬರೆಯಿರಿ. ಒಂದು ವೃತ್ತಾಕಾರದ ಕೊಳವೆಯನ್ನ ಲಂಬವಾಗಿ ಕತ್ತರಿಸಿದಾಗ ವೃತ್ತಾಕೃತಿ ಸಿಕ್ಕಿದೆ, ಅಡ್ಡವಾಗಿ ಕತ್ತರಿಸಿದಾಗ ಆಯತಾಕೃತಿ ಸಿಕ್ಕಿದೆ. ನಂತರ ಒಂದು ಶಂಕುವಿನ ಆಕೃತಿಯ ಐಸ್ ಕ್ರೀಮ್ ಅಂತ ಕೇಳಿದ್ದಾರೆ. ಇದನ್ನ ಲಂಬವಾಗಿ ಮತ್ತು ಅಡ್ಡವಾಗಿ ಕತ್ತರಿಸಿ ನೋಡೋಣ. ನೋಡಿ ಮಕ್ಕಳೇ, ಒಂದು ಶಂಕುವಿನ ಆಕೃತಿಯ ಐಸ್ ಕ್ರೀಮ್ ಇದೇ ರೀತಿ ಇರುತ್ತೆ ಅಲ್ವಾ, ಹೌದು ತಾನೆ? ಇದನ್ನು ನಾವು ಮೊದಲು ಅಡ್ಡವಾಗಿ ಕತ್ತರಿಸೋಣ ಮಕ್ಕಳೇ. ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬರುತ್ತೆ ಅಂತ ನೋಡೋಣ. ನೋಡಿ, ಅಡ್ಡವಾಗಿ ಕತ್ತರಿಸ್ತಾ ಇದ್ದೀನಿ.
ನೋಡಿ ಮಕ್ಕಳೇ, ಅಡ್ಡವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬಂದಿದೆ? ವೃತ್ತಾಕೃತಿ ಬಂದಿದೆ ಮಕ್ಕಳೇ. ಅಡ್ಡವಾಗಿ ಕತ್ತರಿಸಿದಾಗ ವೃತ್ತಾಕೃತಿ ಬಂದಿದೆ. ಇಲ್ಲೂ ಸಹ ವೃತ್ತ ಇದೆ, ಇಲ್ಲೂ ಸಹ ನಾವು ವೃತ್ತವನ್ನು ನೋಡ್ತಾ ಇದ್ದೀವಲ್ವಾ, ವೃತ್ತಾಕೃತಿ ಬಂದಿದೆ. ನಂತರ ಇದನ್ನ ಲಂಬವಾಗಿ ಕತ್ತರಿಸೋಣ ಮಕ್ಕಳೇ. ಲಂಬವಾಗಿ ಅಂದರೆ ಈ ರೀತಿ ಲಂಬವಾಗಿ ಕತ್ತರಿಸಿ ನೋಡೋಣ. ನೋಡಿ ಮಕ್ಕಳೇ, ಇವಾಗ ಇದನ್ನ ಲಂಬವಾಗಿ ಕತ್ತರಿಸಿದ್ದೀನಿ. ಲಂಬವಾಗಿ ಕತ್ತರಿಸಿದಾಗ ಯಾವ ಆಕೃತಿ ಬಂದಿದೆ ಮಕ್ಕಳೇ? ಲಂಬವಾಗಿ ಕತ್ತರಿಸಿದಾಗ ನಾವು ತ್ರಿಭುಜವನ್ನು ನೋಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ವಾ ಮಕ್ಕಳೇ? ಲಂಬವಾಗಿ ಕತ್ತರಿಸಿದಾಗ ತ್ರಿಭುಜವನ್ನು ನೋಡ್ತಾ ಇದ್ದೀವಿ. ಹಾಗಾದರೆ ಒಂದು ಶಂಕುವಿನ ಆಕೃತಿಯ ಐಸ್ ಕ್ರೀಮನ್ನು ನಾವು ಲಂಬವಾಗಿ ಕತ್ತರಿಸಿದಾಗ ತ್ರಿಭುಜಾಕೃತಿಯನ್ನು ನೋಡ್ತೀವಿ, ಅಡ್ಡವಾಗಿ ಕತ್ತರಿಸಿದಾಗ ವೃತ್ತಾಕೃತಿಯನ್ನು ನೋಡ್ತೀವಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಅಭ್ಯಾಸ ಹದಿಮೂರು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.